ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಭರತ್ ಕುಮಾರ್.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಸ್ಟಾಲ್ ಹಾಕ್ತಾ ಇದ್ದೀರಾ ಸರ್?
ಮೇಡಮ್, ಕಂಪ್ನಿ ಕಡೆಯಿಂದ ಅಂತಂದರೆ ಆಲ್ಮೋಸ್ಟ್ ಲೆವೆನ್ ಇಯರ್ಸಿಂದ ಸ್ಟಾಲ್ ಹಾಕ್ತಿದ್ದಾರೆ.
ಹ್ಞೂ
ಬಟ್ ಆ್ಯಸ್ ನಾವು ಆ್ಯಸ್ ಎನ್ ಎಂಪ್ಲಾಯ್ ಅಂತಂದರೆ ಲಾಸ್ಟ್ ತ್ರೀ ಇಯರ್ಸಿಂದ ನಾವು ಸ್ಟ್ ನಾವು ಸ್ಟಾಲಿಗೆ ಬರ್ತಿದ್ವಿ. ಬಟ್ ನಾವು agri graduate, almost two thousand ತರ್ಟೀನಿಂದ ನಾವು ಸ್- ಆ, ಇದು ಹಾರ್ಟಿಕಲ್ಚರ್ ಅಥವಾ ಕೃಷಿ ಮೇಳ ಎರಡು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ವಿ.
ಸರ್, ಹೇಗೆ ಅನಿಸ್ತಿದೆ ಸರ್? ಅಂದರೆ ಫಾರ್ಮರ್ಸ್ ರಿಯಾಕ್ಷನ್ಸ್ ಹೇಗಿದೆ ಸರ್?
ಮೇಡಮ್, ಎವ್ರಿ ಟೈಮ್ ಕೃಷಿ ಮೇಳ ಅಂತಂದಾಗ ನಮಗೆ ಖುಷಿ ಆಗುತ್ತೆ. ಯಾಕಂದರೆ ಆ್ಯಸ್ ಅನ್ ಅಗ್ರಿ ಗ್ರಾಜ್ಯುಯೇಟ್ ನಾವು ನಮಗೆ ಖುಷಿ ಅನಿಸುತ್ತೆ.
ಹ್ಞೂ
ಸೊ ಫಾರ್ಮರ್ಸ್ ಜೊತೆ ಇಂಟ್ರಾಕ್ಷನ್ ಅದು ಇದು ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾವು ಆಫೀಸಲ್ಲಿ ಕೂತು ಅಲ್ಲಿ ಲ್ಯಾಪ್ಟಾಪು ಅಥವಾ ಸಿಸ್ಟಮ್ ಮುಂದೆ ಮಾತಾಡೋದು ನಮ್ಗೆ ಇಂಟ್ರೆಸ್ಟ್ ಇರಲ್ಲ. ಯಾಕಂದರೆ ಫಾರ್ಮರ್ಸ್ ಜೊತೆ ಮಾತಾಡಬೇಕು ಅಂತಲೇ ಇರುತ್ತೆ. ಸೊ ಇದು ಗ್ಯಾದರಿಂಗ್ ಎಲ್ಲ ನಮಗೆ ಚೆನ್ನಾಗಿ ಎಕ್ಸ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಮೇಡಮ್.
ಸರ್, ಮತ್ತು ನೀವು ಏನೇನು ಪರ್ಚೇಸ್ ಮಾಡಿದ್ರಿ ಸರ್ ಕೃಷಿ ಮೇಳಲ್ಲಿ?
ಮೇಡಮ್, ಈಗ ನಾನು ಬಂದ್ಬಿಟ್ಟು ಬೆರ್, ಸಿಂಧೂರ ರೆಡ್ ಬೆರ್ ಅಂತ ಹೇಳ್ಬಿಟ್ಟು ಈ ಪ್ಲ್ಯಾಂಟ್ ಪರ್ಚೇಸ್ ಮಾಡಿದೆ.
ಹ್ಞೂ ಹ್ಞೂ
ಆ್ಯಂಡ್ ಪೊಮೊಗ್ರಾನೇಟು ಆ್ಯಂಡ್ ಸಣ್ಣ ರೋಸ್ ಪ್ಲ್ಯಾಂಟ್ಸು ಪರ್ಚೇಸ್ ಮಾಡಿದೆ. ನಾನು ಟೆರೆಸ್ ಗಾರ್ಡನಿಂಗ್ ಮಾಡ್ತಿದ್ದೀನಿ. ಸೊ ಟೆರೆಸ್ ಗಾರ್ಡನಿಂಗ್ ಇಂಟ್ರೆಸ್ಟ್ ಜಾಸ್ತಿ. ಸೊ ಪಾಸ್ಟ್ ಫೈವ್ ಇಯರ್ಸಿಂದ ಟೆರೆಸ್ ಗಾರ್ಡನಿಂಗ್ ಮಾಡ್ತಿದ್ದೀನಿ. ಈ ಪ್ಲ್ಯಾಂಟ್ ಇರಲಿಲ್ಲ, ಸೊ ರೇರ್ ವೆರೈಟಿ ನನ್ನ ಬಕೆಟ್ಗೆ. ಸೊ ಈಗ ತಗೊಂಡೋಗೋಣ ಅಂತ ಬಂದಿದ್ದೆ.
ಸರ್, ಲಾಸ್ಟ್ ಟೈಮ್ ಕೃಷಿ ಮೇಳಗೂ ಈ ಈ ಟೈಮ್ ಕೃಷಿ ಮೇಳಗೂ ಏನು ಡಿಫ್ರೆನ್ಸ್ ಇದೆ? ಏನು ಚೆನ್ನಾಗಿ ಅನಿಸ್ತಾ ಇದೆ?
ಮೇಡಮ್, ಡಿಫ್ರೆನ್ಸ್ ಅಂತಂದರೆ ಈ ಸರಿ ಕ್ರೌಡ್ ಜಾಸ್ತಿ ಇದೆ. ಇಷ್ಟೊಂದು ಕ್ರೌಡ್ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಹ್ಞೂ
ಲಾಸ್ಟ್ ಇಯರ್ ಕ್ರೌಡ್ ಕಡಿಮೆ ಇತ್ತು. ಸೊ ಮಧ್ಯಾಹ್ನ ಎಲ್ಲ ನಾವು ಫ್ರೀಯಾಗೆ ಕೂತಿದ್ವಿ. ಬಟ್ ಈ ಸರಿ ನಮ್ಮ ಸ್ಟಾಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಫಾರ್ಮರ್ಸ್ ಬಂದ್ಬಿಟ್ಟಿದ್ದಾರೆ. ಅದೊಂದು ಏಯ್ಟ್ ತರ್ಟಿ ನೈನ್ಗೆಲ್ಲ ಫಾರ್ಮರ್ಸ್ ಜಾಸ್ತಿ ಗ್ಯಾದರ್ ಆಗಿದ್ದಾರೆ. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ಸರಿ ನಮಗೆ. ಯಾಕಂದರೆ ಎವ್ರಿ ಟೈಮ್ ನಾವು third day, fourth day, fifth ಅಂದರೆ ಆ ಥರ್ಡ್ ಆರ್ ಫೋರ್ತ್ ಡೇ ನಾವು ಕ್ರೌಡ್ ಜಾಸ್ತಿ ನೋಡ್ತಿದ್ವಿ. ಬಟ್ ಈ ಸರಿ ಫಸ್ಟ್ ಡೇ ಇಂದನೇ ಕ್ರೌಡ್ ಇರೋದ್ರಿಂದ ತೊಂದರೆ ಇಲ್ಲ. ಆ, ಎಲ್ಲ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಅಂತೂ ಚೆನ್ನಾಗಿದೆ.
Thank you, thank you sir, ನಿಮ್ಮ Experience.
Okay, thank you.